Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ನಮ್ಮ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ congress ಪಕ್ಷದ ವತಿಯಿಂದ ನಮ್ಮ ಬ್ಲಾಕ್ congress ನ ಅಧ್ಯಕ್ಷರಾದಂಥ ಸನ್ಮಾನ್ಯ ನೀಲ್ಕಂಠನ ಮತ್ತು ಮುಳಬಾಗಿಲು ಬ್ಲಾಕ್ congress ಅಧ್ಯಕ್ಷರಾದಂಥ ಅಮನನ ಒಂದು ನೇತೃತ್ವದಲ್ಲಿ ಹಾಗೂ ನಮ್ಮ ಆಲಂಗೂರು ಶಿವಣ್ಣ ಮತ್ತು ರಾಜೇಂದ್ರಣ್ಣ ಮತ್ತು ಗುಜ್ನಹಳ್ಳಿ ಮಂಜಣ್ಣ ಎಲ್ಲ ನಾಯಕರ ಒಂದು ಸಮ್ಮುಖದಲ್ಲಿ ಇವತ್ತು ಬಹಳ ಅದ್ದೂರಿಯಾಗಿ ರಾಷ್ಟ್ರಪಿತ ಮಹಾತ್ಮ ಗಾಂಧಿರವರ ಒಂದು ಜನ್ಮದಿನದ ಪ್ರಯುಕ್ತ ಹಾಗೂ ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಶಾಸ್ತ್ರಿರವರ ಒಂದು ಜನ್ಮದಿನದ ಪ್ರಯುಕ್ತ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ನಾನು ಕೊನೆ ಬಾರಿ ಡೆಲ್ಲಿಗೆ ಹೋದ ಸಂದರ್ಭದಲ್ಲಿ ಅಲ್ಲಿ ಖಾದಿ ಭಂಡಾರದಿಂದ ನಮ್ಮ ಇಬ್ಬರು ಬ್ಲಾಕ್ congress ಅಧ್ಯಕ್ಷರಿಗೆ ಒಂದು ಶಾಲು ತಗೊಬಂದಿದ್ದು. ಯಾಕಂದ್ರೆ ಹಾಕಿದ್ರೆ ಅಂದ್ರೆ ಇವತ್ತು ಇವತ್ತು ಖಾದಿ ಕೂಡ ಅವರು ಏನ್ ನಾವು ಸ್ವಚ್ಛತೆ ಅಂತ ಏನು ರಾಷ್ಟ್ರ ಮಟ್ಟದಲ್ಲಿ ಇವಾಗ ಸ್ವಚ್ಛತೆ ಕಾರ್ಯಕ್ರಮ ಹೆಂಗ್ ನಡೀತಾ ಇದೆ, ನಾವು ಬೇರೆ ಹೊರದೇಶದ ವಸ್ತುಗಳನ್ನು ಬಳಸುವ ಬದಲು ನಮ್ಮ ಏನು ಖಾದಿ ಬಟ್ಟೆ ಮತ್ತು ಖಾದಿ ಗ್ರಾಮದಲ್ಲಿ ಏನು ಸ್ವ ನಮ್ಮ ದೇಶದಲ್ಲಿ ಏನು ಉತ್ಪತ್ತಿ ಆಗುತ್ತೆ ಬಟ್ಟೆಗಳು, ಅದನ್ನ ನಾವು ಉಪಯೋಗಿಸ್ಬೇಕು. ಅದು ಒಂದು ಗಾಂಧಿ ಸಂದೇಶವಾಗಿದೆ. ಶಾಂತಿ ಸಂದೇಶ ಯಾವ ರೀತಿ ಇದೆಯೇ ಅದೇ ರೀತಿ ಕೂಡ ನಾವು ನಮ್ಮ ದೇಶದಲ್ಲಿ ಉತ್ಪತ್ತಿ ಏನಾಗ್ತಾ ಇದೆ ಎಲ್ಲ ಅದನ್ನ ನಾವು ಕೊಂಡುಕೊಂಡು ನಾವು ಇದು ನಮ್ಮ ದೇಶದ ಕಾರ್ಮಿಕರನ್ನು ಎಲ್ಲರನ್ನ ಅಭಿವೃದ್ಧಿ ಪಡಿಸ್ಬೇಕಂತ ಒಂದು ಸಂದೇಶ ನಾನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಈ ಕಾರ್ಯಕ್ರಮ ಯಶಸ್ವಿ ಮಾಡಿ ಕೊಟ್ಟ ನಮ್ಮ ಎರಡು ಬ್ಲಾಕ್ ಅಧ್ಯಕ್ಷರಿಗೂ ಸರ್ವರಿಗೂ ಎಲ್ಲ ಪಕ್ಷದ ಮಹಿಳಾ congress ಎಲ್ಲ ಕಾರ್ಯಕರ್ತರಿಗೂ ಕೂಡ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ. ವಿಶೇಷವಾಗಿ ಪತ್ರಕರ್ತರು ಕೂಡ ಧನ್ಯವಾದ ತಿಳಿಸ್ತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.